ದುಡ್ಡಿಗಾಗಿ ನಿಮ್ಮ ಹಿಂದೆ ಬೀಳುವ ಹುಡುಗಿಯರ ವರ್ತನೆ ಹೇಗಿರುತ್ತೆ ಅಂತ ನೋಡಿ. ಹಣಕ್ಕಾಗಿ ಗಂಡಸರನ್ನು ಬಳಸಿಕೊಳ್ಳುವ ಹೆಣ್ಣಿನ ಲಕ್ಷಣಗಳು. ಹಣಕ್ಕಾಗಿ ಗಂಡಸರನ್ನು ಬಳಸಿಕೊಳ್ಳುವ ಹೆಣ್ಣು ಮಕ್ಕಳ ವರ್ತನೆ ಸಾಮಾನ್ಯವಾಗಿ ಕೆಲವು ಸ್ಪಷ್ಟ ಲಕ್ಷಣಗಳಿಂದ ಗುರುತಿಸಬಹುದು. ಇವುಗಳನ್ನು ವಿವರವಾಗಿ ನೋಡೋಣ. 1. ಪ್ರಾರಂಭಿಕ ಪ್ರೀತಿ ಮತ್ತು ಆಕರ್ಷಣೆ. ಆಕೆ ಮೊದಲಿಗೆ ನಿಮ್ಮ ಮೇಲೆ ಅಪಾರವಾದ ಪ್ರೀತಿಯನ್ನು ತೋರಿಸುತ್ತಾಳೆ. ನಿಮ್ಮನ್ನು ತನ್ನ ಜೀವನದ ಕೇಂದ್ರವಾಗಿರಿಸಿದಂತೆ ವರ್ತಿಸುತ್ತಾಳೆ. ಆದರೆ ಈ ಪ್ರೀತಿ ನಿಜವಾದ ಪ್ರಾಮಾಣಿಕತೆಯಿಂದ ಕೂಡಿರುವುದಿಲ್ಲ. ಅದು ಕೇವಲ ನಿಮ್ಮ ತನ್ನ ಹಿಡಿತಕ್ಕೆ ತರುವ ಒಂದು ತಂತ್ರವಾಗಿರುತ್ತದೆ. 2. ಹಣಕ್ಕೆ ಸಂಬಂಧಿಸಿದ ಪ್ರೀತಿ. ಸಮಯ ಕಳೆದಂತೆ ಆಕೆಯ ಪ್ರೀತಿ ನಿಮ್ಮ ಹಣದ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಖರ್ಚು ಮಾಡಿದಾಗ ಮಾತ್ರ ಆಕೆ ಪ್ರೀತಿಯನ್ನು ತೋರಿಸುತ್ತಾಳೆ. ಹಣ ಖರ್ಚು ಮಾಡದಿದ್ದರೆ ಆಕೆಯ ಪ್ರೀತಿ ನಿಧಾನವಾಗಿ ಕಡಿಮೆಯಾಗುತ್ತದೆ. 3. ಅವಿರತ ಬೇಡಿಕೆಗಳು. ಆಕೆ ಯಾವಾಗಲೂ ಇದು ಬೇಕು, ಅದು ಬೇಕು ಎಂದು ಪದೇ ಪದೇ ಕೇಳುತ್ತಿರುತ್ತಾಳೆ. ನಿಮ್ಮಿಂದ ಉಡುಗೊರೆಗಳು, ಸೌಲಭ್ಯಗಳು ಮತ್ತು ಆರ್ಥಿಕ ನೆರವು ಪಡೆಯುವುದೇ ಆಕೆಯ ಮುಖ್ಯ ಉದ್ದೇಶವಾಗಿರುತ್ತದೆ. 3. ಉಡುಗೊರೆಗಳಿಂದ ಪ್ರೀತಿಯ ಅಳೆಯುವಿಕೆ. ನೀವು ನೀಡುವ ಉಡುಗೊರೆಗಳ ಆಧಾರದ ಮೇಲೆ ಆಕೆ ನಿಮ್ಮ ಪ್ರೀತಿಯನ್ನು ಅಳೆಯುತ್ತಾಳೆ. ಉಡುಗೊರೆಗಳು ದೊಡ್ಡದಾಗಿದ್ದರೆ ಪ್ರೀತಿಯು ಹೆಚ್ಚಾಗುತ್ತದೆ, ಇಲ್ಲದಿದ್ದರೆ ಆಕೆಯ ಪ್ರೀತಿ ಕೂಡ ತಣ್ಣಗಾಗುತ್ತದೆ. 4. ಹೋಲಿಕೆ ಮತ್ತು ಅಸಮಾಧಾನ. ಆಕೆ ನಿಮ್ಮನ್ನು ಯಾವಾಗಲೂ ಇತರ ಪುರುಷರೊಂದಿಗೆ ಹೋಲಿಸುತ್ತಾಳೆ. ಅವರು ಹೀಗೆ ಮಾಡುತ್ತಾರೆ, ನೀನು ಏಕೆ ಮಾಡುತ್ತಿಲ್ಲ ಎಂಬ ರೀತಿಯ ಮಾತುಗಳಿಂದ ನಿಮ್ಮಲ್ಲಿ ಅಸಮಾಧಾನವನ್ನು ಹುಟ್ಟಿಸುತ್ತಾಳೆ. 5. ಅತೃಪ್ತಿ ಮತ್ತು ನಿರಂತರ ಬೇಡಿಕೆಗಳು. ನೀವು ಎಷ್ಟೇ ಮಾಡಿದರೂ ಆಕೆ ತೃಪ್ತಿಯಾಗುವುದಿಲ್ಲ. ಯಾವಾಗಲೂ ಇನ್ನೂ ಹೆಚ್ಚು ಬೇಕು ಎಂದು ಕೇಳುತ್ತಲೇ ಇರುತ್ತಾಳೆ. ನಿಮ್ಮ ಪ್ರಯತ್ನಗಳು ಆಕೆಗೆ ಸಾಕಾಗುವುದಿಲ್ಲ. 6. ಹಣ ಇಲ್ಲದಿದ್ದಾಗ ನಿಮ್ಮನ್ನು ಬಿಟ್ಟು ಹೋಗುವುದು. ನಿಮ್ಮ ಬಳಿ ಹಣ ಇಲ್ಲ ಎಂಬುದು ಆಕೆಗೆ ತಿಳಿದ ತಕ್ಷಣವೇ ಆಕೆ ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾಳೆ. ಆಕೆಯ ಪ್ರೀತಿ ಮತ್ತು ಸಂಬಂಧವು ಸಂಪೂರ್ಣವಾಗಿ ಹಣದ ಮೇಲೆ ಅವಲಂಬಿತವಾಗಿರುವುದರಿಂದ ಆರ್ಥಿಕ ನೆರವು ಇಲ್ಲದಾಗ ಆಕೆ ನಿಮ್ಮ ಜೀವನದಿಂದ ದೂರವಾಗುತ್ತಾಳೆ. ಸ್ನೇಹಿತರೆ, ಒಟ್ಟಿನಲ್ಲಿ ಇಂತಹ ಹೆಣ್ಣಿನ ಪ್ರೀತಿ ನಿಜವಾದ ಪ್ರಾಮಾಣಿಕತೆಯಲ್ಲ. ಅದು ಕೇವಲ ಹಣಕ್ಕಾಗಿ ಮಾತ್ರ ರೂಪುಗೊಂಡಿರುವ ಒಂದು ನಾಟಕವಾಗಿರುತ್ತದೆ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.